Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ನಿಮ್ಗೆ ಇವತ್ತು ಇನ್ನೊಂದು ಹೊಸ ಡಿಶ್, ಹೊಸದಲ್ಲ, ಎಲ್ಲರೂ ಮಾಡ್ಬೋದು, ಆದರೆ ನಾನು ಮಾಡೋ ವೆರೈಟಿ ತೋರಿಸ್ತಾ ಇದ್ದೀನಿ. Moong dal curry ಅಂತ ಹೇಳಿ. ಇವಾಗ ಬಿಸಿಲಲ್ವಾ, ಹೆಸರುಬೇಳೆ ತುಂಬ ಒಳ್ಳೆಯದು. ಅದಕ್ಕೆ ಹೆಸರುಬೇಳೆನ ಈ ಥರ ಮಾಡ್ಕೊಂಡು ತಿನ್ಬೋದು ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಅದಕ್ಕೆ ಮೊದಲೇ ಕುಕ್ಕರಲ್ಲಿ ಹೆಸರುಬೇಳೆ 1 ಕಪ್ನಷ್ಟು ಬೇಯಿಸಿಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ ಮತ್ತು ಕರಿಬೇವು, ಶುಂಠಿ ಸಣ್ಣಗೆ ಹೆಚ್ಕೊಂಡಿದ್ದೀನಿ, ಕ್ಯಾರೆಟ್ ತುರಿ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಒಂಚೂರು ಬೆಳ್ಳುಳ್ಳಿ, ಟೊಮೆಟೊ ಮತ್ತು ಕಡಲೆಕಾಯಿ ಬೀಜ. ಕಡಲೆಕಾಯಿ ಬೀಜ ಹಾಕೋದ್ರಿಂದ ಸ್ಪೆಷಲ್ ಟೇಸ್ಟ್ ಕೊಡುತ್ತೆ, ಒಂಥರ ಗೋಡಂಬಿ ಥರ. ನೋಡಿ, ಈ ಥರ ಇಟ್ಕೊಂಡ್ಬಿಟ್ಟು ಎಣ್ಣೆ 1-2 ಸ್ಪೂನ್ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಕಾಯಕ್ಕೆ ಇಟ್ಕೊಂಡು ಅದಕ್ಕೆ ಹೀಗೆ ಸಾಸಿವೆ ಹಾಕ್ತಾಯಿದ್ದೀನಿ ಮತ್ತು ಜೀರಿಗೆ ಹಾಕ್ತೀನಿ ಒಂದು ಸ್ವಲ್ಪ. ನೋಡಿ, ಅದಾದಮೇಲೆ ನಾನು ಹಸಿಮೆಣಸಿನ್ಕಾಯಿ, ಪಟ್ಪಟ ಅಂತ ಶಬ್ದ ಬರ್ತಿದೆಯಲ್ಲ, ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ, ಬೆಳ್ಳುಳ್ಳಿ ಹಾಕಿದ್ದೀನಿ. ಇದೆಲ್ಲ ನಿಮ್ಗೆ ಆಪ್ಷನ್ನು, ಬೆಳ್ಳುಳ್ಳಿ ಬೇಡ ಅಂದರೆ ನೀವು ಬಿಡ್ಬೋದು. ನೋಡಿ, ಈಗಲೇ ಶುಂಠಿ ತುರಿದಿಟ್ಕೊಂಡಿದ್ದೆಲ್ಲ ಅದನ್ನು ಹಾಕಿದ್ದೀನಿ. ಇದು ಒಂಥರ ಹಸಿ ಇದು ಹೋಗ್ತಾ ಇರೋವಾಗಲೇ ನಾನು ಈರುಳ್ಳಿ ಹಾಕ್ತೀನಿ. ಒಂಥರ ಸೈಡ್ ಡಿಶ್ ಥರ ಇದು ತುಂಬ ಚೆನ್ನಾಗಿರುತ್ತೆ ಅನ್ನಕ್ಕೆ ಕಲಿಸ್ಕೊಳ್ಳೋಕ್ಕೆ. ಮತ್ತು ನಿಮಗೆ ಚಪಾತಿ, ರೊಟ್ಟಿ, ದೋಸೆ, ಇಡ್ಲಿ ಎಲ್ಲದರ ಜೊತೆಯಲ್ಲೂ ಇದು ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನೋಡಿ, ಇದು ಈರುಳ್ಳಿ ಸ್ವಲ್ಪ ಹಸಿ ವಾಸನೆ ಹೋಗುವಷ್ಟು ಚೆನ್ನಾಗಿ ಹುರ್ಕೊಂಬಿಡಿ. ಒಂಚೂರು ಬೇಕಾದರೆ ಗ್ಯಾಸ್ ಜಾಸ್ತಿ ಮಾಡ್ಕೊಳ್ಬೋದು. ಗೊತ್ತಾಗುತ್ತೆ ನಿಮಗೆ ಹಿಂಗಿದು ಆಗ್ತಾ ಇರೋದು. ಆವಾಗ ನೀವು ಕ್ಯಾರೆಟ್ ತುರಿ ಹಾಕ್ಬಿಡಿ. ಅದು ಒಂಥರ ಫ್ರೈ ಥರ ಆಗುತ್ತಲ್ವ, ಆವಾಗ ನೀವು ಟೊಮೆಟೊ ಹಾಕಿ. ಟೊಮೆಟೊ ಹಾಕೋದ್ರಿಂದ ಎಕ್ಸ್ಟ್ರಾ ಹುಳಿ ಅಂತೇನು ನಾನು ಹಾಕಲ್ಲ, ಬೇಕಾದರೆ ನೀವು ನಿಂಬೆ ರಸ ಹಾಕ್ಕೋಬೋದು. ನೋಡಿ, ಇದು ಸ್ವಲ್ಪ ಒಂಚೂರು ಚೆನ್ನಾಗಿ ಟೊಮೆಟೊ ಹಸಿ ಇದು ಹೋಗಿ ಒಂದು ಸ್ವಲ್ಪ ಬೆಂದಂಗೆ ಆಗಲಿ, ಅಲ್ಲಿವರೆಗೂ ನೀವು ಇದನ್ನು ಹೀಗೆ ಇದು ಮಾಡ್ತಾಯಿರಿ. ಇವಾಗ ಕಾಯಿ ತುರಿ ಹಾಕ್ಬಿಡ್ತೀನಿ ನಾನು. ಯಾವುದು ನೋಡಿ ಮಿಕ್ಸಿ ಅದೆಲ್ಲ ಏನೂ ಬೇಡ, ಸ್ವಲ್ಪ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಫಾಸ್ಟ್ ಆಗೋಗ್ಬಿಡುತ್ತೆ ಇದು ಕೆಲಸ. ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ, ಇದು ಹಿಂಗೆ ಆಗ್ತಾ ಇರೋವಾಗಲೇ ನಾನು ಕಡಲೆಕಾಯಿ ಬೀಜನೂ ಹಾಕ್ಕೊಂಡ್ಬಿಟ್ಟಿದ್ದೀನಿ.
ಎಲ್ಲ ರೆಡಿ ಇಟ್ಕೊಂಡ್ಬಿಟ್ರೆ ಬೇಗ ಆಗೋಗ್ಬಿಡತ್ತೆ ಇದು ಡಿಶ್ಶು. ಇದು ಇನ್ನೊಂದು ಏನು ಯೂಸ್ ಗೊತ್ತಾ, ಇದು ಈ ಮೂಂಗ್ ದಾಲ್ ಕರಿನ ನೀವು ರೆಡಿ ಮಾಡ್ಕೊಂಡ್ಮೇಲೆ ಒಂದು ಸ್ವಲ್ಪ ಅನ್ನಕ್ಕೆ ಕಲಿಸ್ಬಿಟ್ಟು ರೆಡಿ ಇಟ್ಟರೆ ಅದೊಂಥರ ಪೊಂಗಲ್ ಥರ ಆಗೋಗ್ಬಿಡತ್ತೆ. ನೀವು ಪೊಂಗಲ್ ಅಂತ ಕೂಡ ನೀವು ಸರ್ವ್ ಮಾಡ್ಬೋದು ಇದನ್ನು. ಯಾರಿಗಾದ್ರೂ ಬೇಕು ಅನಿಸಿದರೆ ಮನೆಯಲ್ಲಿ, ಇದು ಬೇಡ ಅನಿಸಿದರೆ ಆ ಥರ ಪೊಂಗಲ್ ಥರ ನೀವು ಅವ್ರಿಗೆ ಕೊಡ್ಬೋದು ಇದನ್ನು. ಮತ್ತು ಸ್ವಲ್ಪ ಅವಲಕ್ಕಿ ನೆನೆಸಿಟ್ಕೊಂಡ್ಬಿಟ್ಟು ಅವಲಕ್ಕಿ ಮಿಕ್ಸ್ ಮಾಡಿ ಕೊಟ್ಟರೆ ಅವಲಕ್ಕಿ ಪೊಂಗಲ್ ಅಂತಲೂ ಇದು ಆಗುತ್ತೆ. ನೋಡಿ, ಈ ಥರ ಆದಮೇಲೆ ನಾನು ಇದು ಬೇಯಿಸಿಟ್ಕೊಂಡಿದ್ನಲ್ಲ, ಇದನ್ನು ಹಾಕ್ಬಿಡ್ತಾ ಇದ್ದೀನಿ. ಇದು ಹಾಕಿದ ಮೇಲೆ ಒಂದು ಚಿಟಿಕೆ ಅರಿಶಿನ ಹಾಕ್ತಾಯಿದ್ದೀನಿ. ಮತ್ತು ರುಚಿಗೆ ಎಷ್ಟು ಬೇಕನ್ಸುತ್ತೋ ನಿಮಗೆ ಅಷ್ಟು ಉಪ್ಪು ಹಾಕ್ಕೊಂಬಿಡಿ. ನಿಮಗೆ ನೀರಾಗಬೇಕು ಅನಿಸಿದರೆ ಸ್ವಲ್ಪ ನೀರು ಬೆರೆಸ್ಕೋಬೋದು. ನೋಡಿ, ಇದು ಬೇಯೋಕ್ಕೆ ಒಂಚೂರು ಒಂದು 5 ನಿಮಿಷ ಟೈಮ್ ಕೊಡಿ. ಒಂದು ಸ್ವಲ್ಪ ನೀರು ನಿಮ್ಗೆ ಬೇಕನ್ಸಿದ್ರೆ ಹಾಕ್ಕೋಬೋದು, ಇಲ್ಲ ಗಟ್ಟಿನೇ ಇರಲಿ ಅಂದರೆ ಗಟ್ಟಿಯಾಗೇ ಇಟ್ಕೊಳ್ಬೋದು. ನೋಡಿ, ಇದು ಹೀಗೆ ಬಬಲ್ಸ್ ಬಂದು ಮರಳ್ತಾ ಇರೋವಾಗ ಕರಿಬೇವಿನ ಸೊಪ್ಪು ಹೆಚ್ಚಿಟ್ಕೊಂಡಿದ್ನಲ್ಲ, ಅದು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟಿದ್ದೀನಿ. ಈ ಬೇಸಿಗೆಗೋಸ್ಕರ ಹೆಸರುಬೇಳೆ ಯಾವ ಥರ ಆದರೂ ತಿನ್ಬೋದು ಅಂದರೆ ನೋಡಿ, ಇದು ಒಂಥರ ನೀವು ರೆಡಿ ಮಾಡ್ಕೋಬೋದು. ಈ ಮೂಂಗ್ ದಾಲ್ ಕರಿ ಎಲ್ಲದರ ಜೊತೆಲೂ ಹೊಂದ್ಕೊಳ್ಳುತ್ತೆ ಅಂತ ನಾನು ನಿಮ್ಗೆ ಮೊದಲೇ ಹೇಳಿದೆ ಅಲ್ವಾ. ನೋಡಿದರೆ ರೆಡಿಯಾಗೋಯ್ತು. ಎಷ್ಟು ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿದೆ. ತಿಂದು ನೋಡಿದರೆ ನೀವು ಖಂಡಿತ ಇದನ್ನು ಯಾವ ಐಟಮು ಏನೆಲ್ಲ ಮನೇಲಿ ಇರೋದೇ, ಅದರಿಂದ ನೀವು ರೆಡಿ ಮಾಡ್ಬೋದು. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಮತ್ತೆ ಭೇಟಿಯಾಗೋಣ ಇನ್ನೊಂದು ಹೊಸ ಡಿಶ್ ಜೊತೆ. ನಮಸ್ಕಾರ.